ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಬೋಟ್ ನೆಕ್ ಬ್ಲೌಸ್ನ ಕಟ್ ಮಾಡ್ತಾ ಇದ್ದೀನಿ ನೋಡಿ. ಎದೆ ಸುತ್ತಳತೆ 32 ಇದೆ. ಇವ್ರದ್ದು ಎದೆ ಸುತ್ತಳತೆ 32 ಇದೆ. 4 ಭಾಗ ಮಾಡಿದ್ರೆ 8 ಇಂಚ್ ಆಗುತ್ತೆ. ಸೊಂಟದ ಸುತ್ತಳತೆ 25.6 ಇದೆ. 4 ಭಾಗ ಮಾಡಿದ್ರೆ 6.4 ಬರುತ್ತೆ. ಬ್ಲೌಸ್ ಲೆಂತ್ 14 ಇದೆ. ಸ್ಲೀವ್ ಲೆಂತ್ 10.5, ಸ್ಲೀವ್ ರೌಂಡು 4.75 ಇಂಚಿದೆ. ಶೋಲ್ಡರು 6.8, ಆರ್ಮೋಲ್ ಲೆಂತು 6.8, ಶೋಲ್ಡರ್ ಪಟ್ಟಿ 3.5, ಬ್ಯಾಕ್ ಪಟ್ಟಿ 4 ಇಂಚಿದೆ. ಈ ಥರ ಇದೆ ಅವ್ರದ್ದು ಮೆಜರ್ಮೆಂಟ್ಸು. ನೆಕ್ಸ್ಟ್ ಇವಾಗ ನಾನು ಇದರಲ್ಲಿ ಡಿಫ್ರೆಂಟ್ ನೆಕ್ನ ನಾನು ನಿಮಗೆ ತೋರಿಸ್ತೀನಿ. ಈಗ ಆಲ್ರೆಡಿ ತೋರಿಸಿದ್ದೀನಿ ಮುಂಚೆನೂ, ಬಟ್ ಇದು ತುಂಬ ಸಲ ಬರ್ತಾನೆ ಇದೆ ಇದು ಈ ಥರ ಡಿಸೈನು. ಬ್ಲೌಸ್ ಲೆಂತು 14 ಇಂಚಿದೆ. ಬ್ಲೌಸ್ ಲೆಂತ್ 14, 14 + 1 15 ಇಂಚು. ಬ್ಲೌಸ್ ಲೆಂತ್ 14 + 1 15 ಇಂಚು. 14 + 1 15 ಇಂಚು. ಫ್ರಂಟು 14 + 2 16 ಇಂಚು. 14 + 2 16 ಇಂಚು. ಈ ಸೈಡ್ 14 + 2 16 ಇಂಚು. 14 + 1 15 ಇಂಚು. ಇದು ಬ್ಯಾಕು, ಇದು ಫ್ರಂಟು. 14 + 2 16 ಇಂಚು. 6.8 ಇದೆ. ಶೋಲ್ಡರ್ ಬಂದು 6.8 ಇದೆ. ಇದು ಏನಪ್ಪ ಬೋಟ್ ನೆಕ್ ಆಗಿರೋದ್ರಿಂದ ಶೋಲ್ಡರು ಸ್ವಲ್ಪ ಜಾಸ್ತಿ ಬರುತ್ತೆ, ಓಕೆನಾ? ನೀವು ಅದನ್ನ ಅಪ್ಲೈ ಮಾಡಿಕೊಂಡು ಮತ್ತು ಎಕ್ಸ್ಟ್ರಾ ಕಟ್ಟಿಂಗ್ ಎಲ್ಲ ಇರುತ್ತೆ, ಅದನ್ನ ಮಾಡ್ಕೋಬೇಕು. 6.8 shoulder, armhole length 6.8. ಇಲ್ಲಿ ಶೋಲ್ಡರ್ ಬಂದು 6.8, ಇಲ್ಲಿ ಆರ್ಮೋಲ್ ಲೆಂತ್ ಬಂದು 6.8, ಇಲ್ಲಿ armhole length 6.8, shoulder 6.8, armhole length 6.8. Next straight line ಹಾಕೋಬೇಕು. ಇದು ಫ್ರಂಟು ಡೀಪ್ ನೆಕ್ ಇರುತ್ತೆ, ಬ್ಯಾಕು ಬೋಟ್ ನೆಕ್ ಇರುತ್ತೆ. ಫ್ರಂಟು ಡೀಪ್ ನೆಕ್ ಇದ್ದಾಗ ನಾವು ಯಾವ ರೀತಿಯಾಗಿ ಕಟಿಂಗ್ ಮಾಡಬೇಕು ಅಂತ ಹೇಳ್ತೀನಿ ನೋಡಿ. ಈ ಸೈಡು ಒಳಗಡೆ ಆದಂಗೆ ಹಾಫ್ ಇಂಚ್ ತೊಗೋಬೇಕು. ನೆಕ್ಸ್ಟು ಇಲ್ಲಿ ಸ್ಲೋಪ್ ಹಾಫ್ ಇಂಚ್ ತೆಗಿಬೇಕು, ಯಾಕಂದರೆ ಶೋಲ್ಡರ್ ಜಾಸ್ತಿ ಇದೆಯಲ್ವ, ಅದಕ್ಕೆ ಹಾಫ್ ಇಂಚ್ ಏನಪ್ಪ ಸ್ಲೋಪ್ ತೆಗಿಬೇಕು. ಇಲ್ಲೂ ಹಾಫ್ ಇಂಚ್ ಒಳಗಡೆ ತೊಗೋಬೇಕು. ಒಳಗಡೆ ತಗೊಂಡು ಈ ರೀತಿಯಾಗಿ ಮಾರ್ಕ್ ಮಾಡ್ಕೋಬೇಕು. ಇಲ್ಲಿಂದ ಇಲ್ಲಿಗೆ ಈ ರೀತಿಯಾಗಿ ಮಾರ್ಕ್ ಮಾಡ್ಕೋಬೇಕು. ನೆಕ್ಸ್ಟು ಇವ್ರದ್ದು ಶೋಲ್ಡರ್ ಪಟ್ಟಿ 3 ಇಂಚ್ ಇಡೋಣ. ಶೋಲ್ಡರ್ ಪಟ್ಟಿ ಬ್ಯಾಕ್ಗೆ 3 ಇಂಚು, ಫ್ರಂಟಿಗೆ 3.5 ಇಂಚು. ಯಾಕೆಂದರೆ ಅದು ಫ್ರಂಟ್ ನೆಕ್ ಡೀಪ್ ಇರೋದ್ರಿಂದ ನಾವು ಅರ್ಧ ಇಂಚು ಶೋಲ್ಡರ್ ಪಟ್ಟಿನ ಜಾಸ್ತಿ ತೊಗೋಬೇಕು. ಬ್ಯಾಕಲ್ಲಿ ಅರ್ಧ ಇಂಚ್ ಕಮ್ಮಿ ತೊಗೋಬೇಕು, ಯಾಕಂದರೆ ಬ್ಯಾಕಲ್ಲಿ ಇದು ಬೋಟ್ ನೆಕ್ ಇದೆ. ಸ್ಲೋಪ್ನ ಇಲ್ಲಿಗೆ ತೊಗೋಬೇಕು. ನೆಕ್ಸ್ಟು ಇಲ್ಲಿಂದ ಇಲ್ಲಿಗೆ 1 ಇಂಚು. ಇವ್ರದ್ದು ಎದೆಯ ಸುತ್ತಳತೆ ಬಂದು 8 ಇಂಚ್ ಇದೆ. 8 ಇಂಚ್ ಎದೆಯ ಸುತ್ತಳತೆ.
ಇಲ್ಲೂ ಅಷ್ಟೇ ಇಲ್ಲಿಂದ ಇಲ್ಲಿಗೆ 1 ಇಂಚು. ನೆಕ್ಸ್ಟ್ ಎದೆ ಸುತ್ತಳತೆ 8 ಇಂಚು. ನೆಕ್ಸ್ಟು ಇವ್ರದ್ದು ಎದೆ ಸುತ್ತ ಆರ್ಮೋಲ್ ರೌಂಡ್ ಎಷ್ಟಿದೆ ಅಂತ ಚೆಕ್ ಮಾಡ್ಕೊಳ್ಳಿ. 7 ಇಂಚಿದೆ, 7.25 ಇಂಚಿದೆ. ನೆಕ್ಸ್ಟು ಇಲ್ಲಿಂದ ಇಲ್ಲಿಗೆ 3 ಇಂಚು. 3 ಇಂಚು ಯಾಕೆ ಅಂತಂದರೆ ಅರ್ಧ ಇಂಚು ಏನಪ್ಪ ಉಕ್ಸ್ಪಟ್ಟಿಗೆ ಹೋಗುತ್ತೆ, ಇನ್ನು ಅರ್ಧ ಇಂಚು ಉಕ್ಸ್ಪಟ್ಟಿಗೆ ಹೋಗುತ್ತೆ. ನೆಕ್ಸ್ಟು ಇದು ಅರ್ಧ ಇಂಚು ಡಾಟ್ಗೆ ಹೋಗುತ್ತೆ. ಇನ್ನು 2 ಇಂಚು ಎಕ್ಸ್ಟ್ರಾ ಇದು ಕಚ್ಚಾ 6.4, ವೇಸ್ಟ್ ರೌಂಡ್ 6.4, 2 ಇಂಚು ಡಾಟು, 2.5 ಇಂಚು ಎಕ್ಸ್ಟ್ರಾ. ಇಲ್ಲಿಂದ ಇಲ್ಲಿಗೆ ಸ್ಟ್ರೈಟ್ ಲೈನ್ ಹಾಕಿ. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ 2 ಇಂಚು. ನೆಕ್ಸ್ಟ್ ಇಲ್ಲಿಂದ waist round 6.4, waist round 6.4, 3 inch, 1 inch ಡಾಟ್ಗೆ, 2 ಇಂಚು ಸ್ಟಿಚಿಂಗ್ ಮಾರ್ಜಿನ್ಗೆ. ನೆಕ್ಸ್ಟ್ ಸ್ಟ್ರೈಟ್ ಲೈನ್ ಹಾಕಿ. Next front neck deep, front neck deep ಇವ್ರದ್ದು 7 ಇಂಚ್ ಇರಲಿ. 7 ಇಂಚು ಇಲ್ಲ 7.25 ಇಂಚು ತೊಗೊಳ್ಳೋಣ, ಯಾಕಂದರೆ ಇದು front back boat front deep neck ಆಗಿರೋದ್ರಿಂದ ಡೀಪ್ ಇಟ್ಟರೆ ಏನು ಪ್ರಾಬ್ಲಮ್ ಆಗಲ್ಲ.
ಬಿಸ್ಕೆಟ್ ಇದಾವನ?
ಇದು 3.5 ಇಂಚು. ನಾನು ಕ್ರಾಸ್ ಪಟ್ಟಿನ 3.5 ಇಂಚ್ ತೊಗೋತೀನಿ ಅಷ್ಟೇ. ಬ್ಲೌಸ್ ಲೆಂತ್ ಏನಾದರೂ ಜಾಸ್ತಿ ಇತ್ತು ಮತ್ತು ಅವ್ರದ್ದು ಎದೆ ಸುತ್ತಳತೆ ಜಾಸ್ತಿ ಇತ್ತು ಅಂದರೆ ಒಂದು ಅರ್ಧ ಇಂಚು ಕಾಲು ಇಂಚು ಜಾಸ್ತಿ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. 3.5, 3.5, 2.5. ಇದು ಎದೆ ಸುತ್ತಳತೆ 32 ಇಂಚ್ಗೆ ಹೇಳ್ತಾ ಇರೋದು ನಾನು. ನೆಕ್ಸ್ಟ್ 32 ಎದೆ ಸುತ್ತಳತೆಯಿಂದ ಇಲ್ಲಿಗೆ ಡಾಟ್ ತೊಗೊಳಕ್ಕೆ ಸ್ಪೇಸು 3.2, ಇಲ್ಲಿಂದ ಇಲ್ಲಿಗೆ 2 ಇಂಚು, ಇಲ್ಲಿಂದ ಇಲ್ಲಿಗೆ 1 ಇಂಚು, ಮತ್ತು ಇಲ್ಲಿಂದ ಇಲ್ಲಿಗೆ 2 ಇಂಚು. ಇದನ್ನ ಮಾರ್ಕ್ ಮಾಡಿ ಈ ಥರ ಡಾಟ್ಗೆ ಸ್ಪೇಸ್ ತೆಗಿಬೇಕು. ನೆಕ್ಸ್ಟು ಇಲ್ಲಿ ಕ್ರಾಸಾಗಿ 3.5 ಇಂಚು. ಇದು ಬೋಟ್ ನೆಕ್ ಆಗಿರೋದ್ರಿಂದ ಸ್ವಲ್ಪ ಇಲ್ಲಿ ಆರ್ಮೋಲ್ ಶೇಪ್ ತೆಗಿತೀವಲ್ಲ ಮಧ್ಯದ ಪಾಯಿಂಟ್, ಆ ಪಾಯಿಂಟ್ ಮಧ್ಯನೇ ತೊಗೊಳ್ಳಿ. ನೆಕ್ಸ್ಟು ಇಲ್ಲಿಗೆ ಮಿಡ್ಗೆ ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಇಲ್ಲಿಂದ ಇಲ್ಲಿಗೆ 1.5 ಇಂಚ್ ಮಾರ್ಕ್ ಮಾಡಿ. 1.5 ಇಂಚ್ ಮಾರ್ಕ್ ಮಾಡಿದ್ರೆ 2.5 ಬರುತ್ತೆ. 2.5ಗೆ ಇಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ಈ 4ನೇ ಡಾಟ್ ಅನ್ನೋದು ಎಕ್ಸ್ಟ್ರಾ ಬಟ್ಟೆ ಬಂತು ಅಂದರೆ ಮಾರ್ಕ್ ಮಾಡ್ಕೊಳ್ಳೋಣ. ಎಕ್ಸ್ಟ್ರಾ ಬಟ್ಟೆ ಇಲ್ಲಿ ಬರೋ ಚಾನ್ಸಸ್ ಇಲ್ಲ, ಯಾಕಂದರೆ ಬ್ಯಾಕ್ ಏನಿರುತ್ತೋ ಫ್ರಂಟ್ ಅದನ್ನೇ ತೊಗೊಂಡಿದ್ದೀವಿ. ಬಟ್ ಸ್ಟಿಚಿಂಗ್ ಎಲ್ಲ ಆದಮೇಲೆ ಸ್ವಲ್ಪ ಉಳ್ಕೊಂಡ್ರೆ 4ನೇ ಡಾಟ್ ಹಿಡಿಯೋಣ, ಇಲ್ಲಾಂದರೆ ಬೇಡ. ಓಕೆನಾ? ನೆಕ್ಸ್ಟು 3.5 ಇಂಚು, 3.5 ಇಂಚು ಬ್ಯಾಕ್ ನೆಕ್ ಡೀಪು. ಇದು ಬೋಟ್ ನೆಕ್ಗೆ 3.5 ಇಂಚು ತೊಗೋತೀನಿ. 3.5 ಇಂಚು ಇಲ್ಲಿ ಸ್ಟ್ರೈಟ್ ಲೈನು. ನೆಕ್ಸ್ಟು ಇಲ್ಲಿ ಈ ಥರ ಬೋಟ್ ನೆಕ್ಗೆ ಶೇಪ್ ತೆಗಿಬೇಕು. ನೆಕ್ಸ್ಟ್ ಇವಾಗ ಕಟಿಂಗ್ ಮಾಡ್ಕೊಳ್ಳೋಣ. ಇದು ಫ್ರಂಟ್ ಶೇಪ್ ತೆಗ್ದಿಲ್ಲ ನಾನಿನ್ನು. 15 + 1 2, 14 + 2 16 ಇಂಚ್ ಆಯಿತು. ಇವಾಗ ಫ್ರಂಟಿಂದ ಕಟ್ ಮಾಡ್ಕೋತೀನಿ.
ಎಲ್ಲ ಹೇಳ್ತಾ ಇದ್ದೀನಿ. ಇದು ಇವಾಗ ನೀವು boat neck back boat neck ಇಟ್ಟಿರ್ತೀರ, front deep neck ಇಕ್ಕಿರ್ತೀರ. ಆ ಥರ ಇಕ್ಕಿದಾಗ ಫ್ರಂಟಲ್ಲಿ ನೆಕ್ ಹತ್ರ ಏನಾಗುತ್ತೆ, ರಿಂಕಲ್ಸ್ ಬರೋ ಥರ ಆಗುತ್ತೆ. ಮತ್ತು ನೆಕ್ ಶೇಪ್ ಅನ್ನೋದು ಲೂಸ್ ಲೂಸ್ ಇರುತ್ತೆ ಒಬ್ಬೊಬ್ರಿಗೆ. ಆ ರೀತಿಯಾಗಿ ಇದು ಪ್ರಾಬ್ಲಮ್ ಇದ್ದಾಗ ಈ ರೀತಿಯಾಗಿ ನೀವು ಕಟ್ಟಿಂಗ್ ಮಾಡಿದ್ದೆ ಆಗಲಿ ನಿಮ್ಗೆ ಯಾವುದೇ ಥರದ ರಿಂಕಲ್ಸ್ ಆಗಿರ್ಬೋದು, ಯಾವುದೇ ಥರದ ಪ್ರಾಬ್ಲಮ್ ಅನ್ನೋದು ಬರಲ್ಲ. ನಾನು ನಮ್ಮ ಸ್ಟೂಡೆಂಟ್ಸ್ಗೆಲ್ಲ ಹೇಳ್ತಾ ಇದ್ದೀನಿ, ಡೀಪ್ ನೆಕ್ಗೆ ಒಂದು ಅಳತೆ ಬ್ಲೌಸ್ ಮೇಲೆ ತೆಗೆದು ಯಾವ ರೀತಿಯಾಗಿ ಕಟಿಂಗ್ ಮಾಡೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಈಗ boat neck back boat neck front deep neck ಯಾವ ರೀತಿಯಾಗಿ ಕಟಿಂಗ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಒಂದ್ಸರಿ ಪೂರ್ತಿಯಾಗಿ ವೀಡಿಯೋ ನೋಡಿ, ನೋಡ್ಬಿಟ್ಟು ಎದೆ ಸುತ್ತಳತೆ 32 ಯಾರಿದ್ದಾರೋ ಅವರು ಏನಪ್ಪ ಈ ರೀತಿಯಾಗಿ ಕಟಿಂಗ್ ಮಾಡ್ಕೊಳ್ಳಿ, ಎಕ್ಸಾಕ್ಟಾಗಿ ಬಂದೇ ಬರುತ್ತೆ. ಏನು ಶೋಲ್ಡರ್ ಡ್ರಾಪ್ ಆಗಿರ್ಬೋದು, ನೆಕ್ ಹತ್ರ ಫ್ರಂಟು ಡೀಪ್ ಆಗಿರೋದ್ರಿಂದ ನೆಕ್ ಹತ್ರ ರಿಂಕಲ್ಸ್ ಆಗಿರ್ಬೋದು, ಆರ್ಮಲಲ್ಲಿ ರಿಂಕಲ್ಸ್ ಆಗಿರ್ಬೋದು, ಯಾವುದೇ ಥರದ ಪ್ರಾಬ್ಲಮ್ ಬರಲ್ಲ. ನಾವು ಕಸ್ಟಮರ್ಗೆ ಹೊಲ್ದು ಕಟ್ ಮಾಡಿ ಕೊಡ್ತೀವಲ್ವಾ, ಕಟ್ ಮಾಡಿ ಹೊಲ್ದು ಕೊಡ್ತೀವಲ್ಲ, ಅವ್ರಿಗೆ ಯಾವುದೇ ಥರದ ಪ್ರಾಬ್ಲಮ್ ಬರಲ್ಲ. ಅಷ್ಟು ಮೀರಿ ಬಂತು ಅಂತಂದರೆ ಅದು ನೀವು ಏನೋ ಮಿಸ್ಟೇಕ್ ಮಾಡಿರ್ತೀರ, ನಾವು ಹೇಳ್ಕೊಟ್ಟಿರೋ ಪಾಯಿಂಟ್ಸ್ನ ಫಾಲೋ ಮಾಡಿರಲ್ಲ. ಆ ಪಾಯಿಂಟ್ನ ನೀವು ಫಾಲೋ ಮಾಡಿದೆ ಅಂದರೆ ಯಾವುದೇ ಥರದ ಪ್ರಾಬ್ಲಮ್ ಬರಲ್ಲ. ಓಕೆನಾ? ಇದು ಬ್ಯಾಕು, ಇದು ಫ್ರಂಟು. ಫ್ರಂಟಿಗೆ ಇಲ್ಲಿರಲಿ. ಇದಕ್ಕೆ ಯಾವ ರೀತಿಯಾಗಿ ಕೊಟ್ಟಿದ್ದಾರೆ ಅಂತಂದರೆ ಫ್ರಂಟ್ ಇದು ವಿ ಶೇಪ್ ಇದೆ, V shape front neck deep V shape ಇದೆ. ಇದು ಇದು ನೋಡಿ ಈ ಥರ ವಿ ಶೇಪ್. ವಿ ಶೇಪ್ ಇದ್ದಾಗ ಸ್ವಲ್ಪ ಬ್ರಾಡ್ ಇರಲಿ ಫ್ರಂಟ್ಗೆ. ನೋಡಿ ಈ ಥರ ತೆಗೀರಿ, ಈ ರೀತಿಯಾಗಿ ವಿ ಶೇಪ್ನ ತೆಗೀರಿ. ನೆಕ್ಸ್ಟು ಈ ರೀತಿಯಾಗಿ ಇಟ್ಬಿಡಿ ಇದನ್ನ. ಈ ರೀತಿಯಾಗಿ ಇಟ್ಟು ಈ ರೀತಿಯಾಗಿ ಇಲ್ಲಿ ಈ ರೀತಿಯಾಗಿ ಮಾರ್ಕ್ ಮಾಡ್ಕೊಳ್ಳಿ. ಡಾಟ್ನ ಮಾರ್ಕ್ ಮಾಡಿ ಮಧ್ಯ ಓಪನ್ ಕೊಡಿ. ಶೋಲ್ಡರ್ ಪಟ್ಟಿ 3.5 ಇಂಚಿದೆ. ಫ್ರಂಟ್ ನೆಕ್ ಡೀಪು 7 ಇಂಚ್ ಇರಲಿ. ಇದು 3.25 ಇಂಚು neck width. Next straight line ಹಾಕೋಣ. ನೋಡಿ ಇದನ್ನು ಒಂದು ಕಟ್ ವರ್ಕ್ ಶೇಪಲ್ಲಿ ತೋರಿಸ್ತೀನಿ ನಿಮಗೆ. ಇದೊಂಥರ ಡಿಫ್ರೆಂಟ್ ನೆಕ್ ಶೇಪು. ಇದನ್ನು ಮಷಿನ್ ವರ್ಕ್ ಎಲ್ಲ ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಇದು. ಇದನ್ನು ಮಾಮೂಲಿ ನಾರ್ಮಲ್ ನೆಕ್ಕಲ್ಲಿ ಪ್ರಾಕ್ಟೀಸ್ ಮಾಡಿ, ಆಮೇಲೆ ನೆಕ್ಸ್ಟು ಏನಪ್ಪ ಈ ಥರ ಕಟ್ ವರ್ಕ್ ಶೇಪ್ ತೆಗ್ಬಿಡಿ. ನೋಡಿ ಈಗ ನಾನು ಇದರ ಈಸಿ ಟ್ರಿಕ್ಕಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಈ ರೀತಿಯಾಗಿ ಶೇಪ್ ಬಂದ್ಬಿಟ್ಟು ಇದನ್ನು ಈ ರೀತಿಯಾಗಿ ತೊಗೊಳ್ಳಿ. ಮಿಷಿನ್ ವರ್ಕು ಹ್ಯಾಂಡ್ ವರ್ಕ್ ಎಲ್ಲ ತುಂಬ ಚೆನ್ನಾಗಿರುತ್ತೆ ಇದು. ತೋರಿಸ್ತೀನಿ ಎಷ್ಟು ಚೆನ್ನಾಗಿದೆ ನೋಡಿ. ಅಂದರೆ ಇದೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಕರ್ವ್ ಶೇಪ್ ತೊಗೊಂಡು ಈ ರೀತಿಯಾಗಿ ಸ್ಟಿಚಿಂಗಲ್ಲಿ ತೊಗೋಬೇಕು. ಇನ್ನೊಂಚೂರು ತೊಗೋತೀನಿ ಅಂದರೆ ಇದನ್ನ ಶೇಪು ಜಾಸ್ತಿ ಬೇಕು ಅಂದರೆ ನೋಡಿ ಈ ರೀತಿಯಾಗಿ ಬರುತ್ತೆ. ಓಕೆನಾ, ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಇದು ಪ್ರಿಂಟ್ಗೆ ಶೇಪು. ಡಾಟು 3.25 ಇಂಚು, ಇಲ್ಲಿಂದ ಇಲ್ಲಿಗೆ 2 ಇಂಚು, ಇಲ್ಲಿಂದ ಇಲ್ಲಿಗೆ 2 ಇಂಚು. ಇಲ್ಲಿಂದ ಇಲ್ಲಿಗೆ 3.5 ಇಂಚು. ಮಧ್ಯೆ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿಂದ ಇಲ್ಲಿಗೆ 1.5 ಮಾರ್ಕ್ ಮಾಡಿದ್ರೆ 2.5 ಉಳಿಯುತ್ತೆ, ಇಲ್ಲಿಂದ ಇಲ್ಲಿಗೆ 2.5. ಇಲ್ಲಿ ನೋಡಿ ಇವಾಗ ಡಾಟ್ನ ಈ ರೀತಿಯಾಗಿ ಎಲ್ಲ ಒಂದು ಈಕ್ವಲ್ ಇದು ಮಾಡ್ಕೊಬಿಡೋಣ. ಈ ರೀತಿಯಾಗಿ ಮಾರ್ಕ್ ಮಾಡೋಣ ನೋಡಿ. ಇದನ್ನು ಈ ರೀತಿಯಾಗಿ ಅರ್ಧ ಇಂಚ್ಗೆ ಈ ಥರ ಬಂದು ಸ್ಟಿಚ್ ಮಾಡಿ, ಈ ಥರ ಸ್ಟಿಚ್ ಮಾಡಿ ತುಂಬ ಚೆನ್ನಾಗಿರುತ್ತೆ ಇದು ಡಿಸೈನು. ಓಕೆನಾ, ಇದು ಅಷ್ಟೇ ಚೆನ್ನಾಗಿರುತ್ತೆ, ಏನು ತೊಂದರೆ ಇಲ್ಲ. 3.5 ಇಂಚಿದೆ ಇದು ಶೋಲ್ಡರ್ ಪಟ್ಟಿ. ಇದು ಫ್ರಂಟ್ ಆಯಿತು. ಫ್ರಂಟ್ ಮಧ್ಯೆ ಓಪನ್ ಕೊಡೋಣ. ನೆಕ್ಸ್ಟು ಇದು ಬ್ಯಾಕು. ಬ್ಯಾಕಲ್ಲಿ ಇದಕ್ಕೆ ಇಲ್ಲಿಂದ ಇಲ್ಲಿಗೆ ಅರ್ಧ ಇಂಚ್ ಬಿಟ್ಟು ಇಲ್ಲಿಂದ ಇಲ್ಲಿಗೆ 3.75 ಇಂಚ್ ಕೊಡೋಣ. ಇಲ್ಲಿಂದ ಇಲ್ಲಿಗೆ 1.25 ಇಂಚ್ ಗ್ಯಾಪ್ ಕೊಟ್ಬಿಡೋಣ. 1.25 ಇಂಚ್ ಗ್ಯಾಪ್ ಕೊಟ್ಟು ಇಲ್ಲಿಂದ ಇಲ್ಲಿಗೆ 3.5 ಇದೆ, ಸ್ವಲ್ಪ ಬ್ರಾಡ್ ಕಮ್ಮಿ ಬೇಕಂತ ಇವ್ರಿಗೆ 3.25 ಇಂಚ್ ಕೊಡೋಣ ಇದು ಸ್ಪೇಸು. ನೆಕ್ಸ್ಟು ಸ್ಟ್ರೈಟ್ ಲೈನ್ ಹಾಕ್ಬಿಟ್ಟು ಇದೇನು ಮಾಡೋಣ ಅಂದರೆ ಈ ಥರ ಫಸ್ಟ್ ಈ ಥರ ಶೇಪ್ ತೆಗಿಯೋಣ. ಒಂದು ಟ್ರಿಕ್ಸು ಅಂದರೆ ನೆಕ್ ಶೇಪು ನಾವು ಕಟ್ ವರ್ಕ್ ಶೇಪ್ನ ತೆಗಿಬೇಕಾದ್ರೆ ಒಂದು ಟ್ರಿಕ್ಸ್ನ ಫಾಲೋ ಮಾಡ್ಬೇಕು ನಾವು. ಈ ರೀತಿಯಾಗಾದಮೇಲೆ ಈ ರೀತಿಯಾಗಿ ಒಂದು ನಾನು ಈ ಥರ ಒಂದು ಇದನ್ನ ಕ್ರಿಯೇಟ್ ಮಾಡ್ಕೋತೀನಿ. ಏನು ಈ ಥರ ಒಂದು ಶೇಪ್ನ ಕ್ರಿಯೇಟ್ ಮಾಡಿಕೊಂಡು ಈಗ ನೋಡ್ಕೊಳ್ಳಿ, ತೋರಿಸ್ತೀನಿ ನಿಮಗೆ. ಇದೆಲ್ಲ ತುಂಬ ಪ್ರಾಕ್ಟೀಸ್ ಮಾಡಿದ್ರೆ ಬರಲ್ಲ, ಪ್ರಾಕ್ಟೀಸ್ ಮಾಡಬೇಕು. ಇದಕ್ಕೆಲ್ಲ ಮಷಿನ್ ವರ್ಕ್ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಯಾವ ಥರ ಶೇಪ್ ಬಂದಿದೆ ಅಂತ ಕಾಣಿಸ್ತಾ ಇದೆ ನಿಮ್ಮ ಕಟ್ ವರ್ಕು ಶೇಪು ಡಿಸೈನು. ಇದನ್ನು ತೋರಿಸ್ತೀನಿ ನೋಡಿ. ಇದು ಬೋಟ್ ನೆಕ್ಕು ನೋಡಿ ಯಾವ ಥರ ಇದೆ ಅಂತ. ಇದು ಶೇಪು ಈ ರೀತಿಯಾಗಿ ಶೇಪ್ ನೀವು ಕಟ್ ಮಾಡಿ. ನೆಕ್ಸ್ಟು ಇಲ್ಲಿಂದ ಇಲ್ಲಿಗೆ 3 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿಂದ ಇಲ್ಲಿಗೆ 3.5 ಇಂಚು, ಇಲ್ಲಿಂದ ಇಲ್ಲಿಗೆ 3.7 ಮಾರ್ಕ್ ಮಾಡಿ. ಬೋಟ್ ನೆಕ್ ಶೇಪ್ ತೆಗೀರಿ. ಬೋಟ್ ನೆಕ್ ಶೇಪ್ ಎಲ್ಲ ಪ್ರಾಕ್ಟೀಸ್ ಮಾಡಬೇಕು, ಈಸಿಯಾಗಿ ಅಷ್ಟು ಈಸಿಯಾಗಿ ಬರಲ್ಲ ಅದು. ನೆಕ್ಸ್ಟ್ ಇಲ್ಲಿ 1.25 ಇಂಚ್ಗೆ ಗ್ಯಾಪ್ ಕೊಡಿ. ನೆಕ್ಸ್ಟ್ ಇಲ್ಲಿ ಅರ್ಧ ಇಂಚು ಗ್ಯಾಪ್ ಅದು ಮಾರ್ಕ್ ಮಾಡಿ. ಇಲ್ಲಿಂದ ಇಲ್ಲಿಗೆ 3.25 ಇಂಚು. ನೆಕ್ಸ್ಟು ಇಲ್ಲಿಂದ ಇಲ್ಲಿಗೆ 3.7 ಇದೆ, 3.5 ಇಟ್ಕೊಳ್ಳೋಣ. ಜಾಸ್ತಿ ಅವ್ರಿಗೆ ಬಿಡುತ್ತೆ ಬೇಡವಂತೆ. ಸ್ಟ್ರೈಟ್ ಲೈನ್ ಮಾರ್ಕ್ ಮಾಡ್ಕೊಳ್ಳೋಣ. ಇದು ಯಾವ ಥರ ಇದೆ ಅಂತಂದರೆ ಫಸ್ಟು ಈ ಥರ ಶೇಪ್ನ ತೆಗೆದ್ಬಿಡೋಣ. ಇಲ್ಲಿ ಈ ಥರ ಶೇಪ್ನ ತೆಗೆದು ನೆಕ್ಸ್ಟು ಇಲ್ಲಿ ಅರ್ಧದಿಂದ ಮಾತ್ರ ಕಟ್ ವರ್ಕ್ ಶೇಪು, ಅರ್ಧದಿಂದ ಈ ಥರ ನೋಡ್ಕೊಳ್ಳಿ. ಇವಾಗ ಇಲ್ಲಿ ಬೋಟ್ ನೆಕ್ ಹಿಂಗೆ ತೆಗಿಬೇಕು. ನೆಕ್ಸ್ಟು ಈ ಥರ ಕಟ್ ವರ್ಕ್ ಶೇಪು ಇಲ್ಲಿ ನೋಡ್ಕೊಳ್ಳಿ ಯಾವ ರೀತಿಯಾಗಿ ಬರುತ್ತೆ ಅಂತ ನೋಡಿ. ಇದು ಬೋಟ್ ನೆಕ್ಕು. ನೆಕ್ಸ್ಟು ಇದು ಅರ್ಧ ಕಟ್ ವರ್ಕ್ ಇದೆ, ಎಷ್ಟು ಕಟ್ ವರ್ಕ್ ಇದೆ. ಇಲ್ಲಿಂದ ನೀಟಾಗಿ ಶೇಪ್ ಬಂದಿದೆ. ಇದೆಲ್ಲ ನೀಟಾಗಿ ಮಾಡಬೇಕು ನೀವು, ಓಕೆನಾ? ಇದೆಲ್ಲ ಪ್ರಾಕ್ಟೀಸ್ ಮಾಡಬೇಕು. ನೆಕ್ಸ್ಟು ತೋಳು, ಇವ್ರದ್ದು ತೋಳು ಸ್ಮಾಲ್ ಬಫ್ ಇದೆ. 10.5 ಪ್ಲಸ್ 1 ಇಂಚ್ 11.5 ಇಂಚು. 11.5 ಇಂಚನ್ನ ಇಲ್ಲಿ ಮಾರ್ಕ್ ಮಾಡ್ಕೊಳ್ಳೋಣ. 3 ಇಂಚು ಸ್ಲೀವ್ ಡೌನಿಂಗು, 10.5 ಪ್ಲಸ್ 1 ಇಂಚ್ 11.5 ಇಂಚು, 3 ಇಂಚು sleeve downing. Straight line mark ಮಾಡ್ಕೊಳ್ಳೋಣ. ಸ್ಟ್ರೈಟ್ ಲೈನ್ ಮಾರ್ಕ್ ಮಾಡಿಕೊಂಡು ಇವ್ರದ್ದು ಸ್ವಲ್ಪ ಸ್ಮಾಲ್ ಬಫ್ ಇಡಬೇಕು, ಹೇಳಿದ್ದಾರೆ ಅವರು ಸ್ಮಾಲ್ ಬಫ್ ಇಡಿ ಅಂತ. 7 ಇಂಚು ಆರ್ಮೋಲ್ ರೌಂಡ್ ಮಾರ್ಕ್ ಮಾಡ್ಕೊಳ್ಳೋಣ. 7 ಇಂಚ್ ಮಾರ್ಕ್ ಮಾಡಿಕೊಂಡು ಮಧ್ಯಕ್ಕೆ ಮಾರ್ಕ್ ಮಾಡ್ಕೊಳ್ಳೋಣ. ಮಧ್ಯಕ್ಕೆ ಮಾರ್ಕ್ ಮಾಡಿಕೊಂಡು ಇಲ್ಲಿ ಈ ರೀತಿಯಾಗಿ ಸ್ಲೀವ್ ಶೇಪ್ನ ತೆಗಿಯೋಣ. ನೆಕ್ಸ್ಟ್ ಇಲ್ಲೂ ಅಷ್ಟೇ ಈ ರೀತಿಯಾಗಿ ಸ್ಲೀವ್ ಶೇಪ್ನ ತೆಗಿಯೋಣ. ನೆಕ್ಸ್ಟ್ ಇವ್ರದ್ದು ಸ್ಲೀವ್ ರೌಂಡ್ ಬಂದು 4.75 ಇದೆ. ನೆಕ್ಸ್ಟು ಇದು ಎಕ್ಸ್ಟ್ರಾ ಮಾರ್ಜಿನು 2 ಇಂಚ್ ಇದೆ. ನೆಕ್ಸ್ಟು ನಾವಿಲ್ಲಿ 2.5 ಇಂಚ್ ಇಲ್ಲಿ ಮಾರ್ಕ್ ಮಾಡ್ಕೊಳ್ಳೋಣ. 3 ಇಂಚು ಇಲ್ಲಿ ಮಾರ್ಕ್ ಮಾಡ್ಕೊಳ್ಳೋಣ. ಒಂದು ಬಾಕ್ಸ್ ಶೇಪ್ನ ಕ್ರಿಯೇಟ್ ಮಾಡೋಣ. ಬಾಕ್ಸ್ ಶೇಪ್ನ ಕ್ರಿಯೇಟ್ ಮಾಡಿ ಈ 3 ಇಂಚ್ ಮಾರ್ಕ್ ಮಾಡಿದ್ದೀವಲ್ಲ, ಅಲ್ಲಿಂದ ಈ ರೀತಿಯಾಗಿ ತೊಗೊಳ್ಳೋಣ. ಬಫ್ಗೆ ಈ ರೀತಿಯಾಗಿ ತೊಗೊಂಡು ನೆಕ್ಸ್ಟ್ ಇದನ್ನು ಕ್ರಾಸಾಗಿ ಮಾರ್ಕ್ ಮಾಡ್ಕೊಳ್ಳೋಣ. ಈ ರೀತಿಯಾಗಿ ಕ್ರಾಸಾಗಿ ಮಾರ್ಕ್ ಮಾಡಿಕೊಂಡು ಇಲ್ಲಿ ಕಟ್ ಮಾಡೋಣ. ಇವ್ರದ್ದು 10.5 ಇಂಚು ಸ್ಲೀವ್ ರೆಡಿ ಸ್ಲೀವ್ ಲೆಂತ್ ಇದೆ. 1 ಇಂಚ್ ಆ್ಯಡ್ ಮಾಡಿದ್ರೆ 11.5 ಇಂಚ್ ಆಯಿತು. 11.5 ಇಂಚ್ ಆದಮೇಲೆ ಇಲ್ಲಿ ಈ ಸ್ಲೀವ್ ಡೌನಿಂಗ್ 3 ಇಂಚ್ ಇಳಿಸ್ಕೊಳ್ಳಿ. ನೆಕ್ಸ್ಟ್ ನಮಗೆ ಅದು ಸ್ಮಾಲ್ ಬಫ್ ಬೇಕು ಅಂತಂದರೆ 2.5 ಇಂಚ್ ಮೇಲಕ್ಕೆ ತೊಗೋಬೇಕು, 3 ಇಂಚು ಈ ಕಡೆ ಆದಂಗೆ ತೊಗೋಬೇಕು. ನೆಕ್ಸ್ಟು ನೋಡಿ ಇಲ್ಲಿ ಎಕ್ಸ್ಟ್ರಾ ಈ ಥರ ಬಟ್ಟೆನ ಕಟ್ ಮಾಡ್ಕೋಬೇಕು, ಇದು ಸ್ಮಾಲ್ ಬಫ್ಗೆ. ನೆಕ್ಸ್ಟು ಫ್ರಂಟ್ ಶೇಪು ತೆಗಿಬೋದು. ಕೆಲವೊಬ್ಬರು ಫ್ರಂಟ್ ಶೇಪ್ ತೆಗಿಯಲ್ಲ, ಈ ಥರ ಸ್ಮಾಲ್ ಬಫ್ ಇದ್ದಾಗ ಫ್ರಂಟ್ ಶೇಪ್ ತೆಗಿಯಲ್ಲ, ಫ್ರಂಟ್ ಶೇಪ್ನ ತೆಗಿಬೋದು. ನೋಡಿ ಇದನ್ನು ಮಿಡ್ಗೆ ಮಾರ್ಕ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಇಲ್ಲಿ 3 ಇಂಚ್ ಹತ್ರ ಮಾರ್ಕ್ ಮಾಡ್ಕೊಳ್ಳೋಣ. ನೆಕ್ಸ್ಟು ಇಲ್ಲಿ 3 ಇಂಚ್ ಹತ್ರ ಎರಡೂ ಸೇರಿ ಮಾರ್ಕ್ ಮಾಡ್ಕೋಬೇಕು, ಯಾಕಂದರೆ ಪ್ಲೀಟ್ಸ್ ಅನ್ನೋದು ಇಲ್ಲಿಂದ ಶುರು ಆಗಬೇಕು. ಇಲ್ಲಿಂದ 3 ಇಂಚ್ ಎಕ್ಸ್ಟ್ರಾ ತೊಗೊಂಡಿರ್ತೀವಲ್ಲ, ಪ್ಲೀಟ್ಸ್ ಅನ್ನೋದು ಶುರು ಆದಮೇಲೆ ನಮಗೆ ಕರೆಕ್ಟಾಗಿ ಆರ್ಮೋಲ್ ಟು ಆರ್ಮೋಲ್ ಮ್ಯಾಚ್ ಆಗುತ್ತೆ. ಇದು ಫ್ರಂಟ್ಗೆ ಕಟ್ ಮಾಡ್ಕೊಳ್ಳೋಣ. ಆಮೇಲೆ ಇದು ಕ್ರಾಸ್ ಯಾಕೆ ಈ ಥರ ರಾಂಗ್ ಆಗ್ತೀರಾ ಅಂತ ಕೇಳ್ಬೋದು. ಇದು ನಾವು ಈ ಸೈಡ್ ರಾಂಗ್ ಹಾಕ್ತಾರೆ, ಈ ಸೈಡು ಈಗ ಇದು ಪಿಂಕ್ ಅಲ್ವಾ, ಇದು ಪಿಂಕ್ ಅಲ್ವಾ, ಈ ಸೈಡ್ ರಾಂಗ್ ಇರಬೇಕು, ಈ ಸೈಡ್ ರಾಂಗ್ ಇರಬೇಕು, ಎರಡು ಆಪೋಸಿಟಲ್ಲಿ ರಾಂಗ್ ಇರಬೇಕು. ಒಂದೇ ಸೈಡು ಇಲ್ಲೂ ರಾಂಗ್ ಹಾಕ್ಬಿಟ್ಟು ಇಲ್ಲೂ ಕೆಳಗಡೆನೂ ರಾಂಗ್ ಹಾಕ್ಬಿಟ್ರೆ ಅದಾಗಲ್ಲ. ನೋಡಿ ಇವಾಗ ಇಲ್ಲೂ ರಾಂಗು, ನೆಕ್ಸ್ಟು ಇಲ್ಲೂ ರಾಂಗು, ಈ ರೀತಿಯಾಗಿರಲಿ. ಆಯಿತು. ಏನೋ ಸ್ಮಾಲ್ ಬಫ್ ಸ್ಲೀವ್ ಕಟ್ಟಿಂಗು ನೋಡ್ಕೊಳ್ಳಿ. ಇದು ಎಕ್ಸ್ಟ್ರಾ ಈ ರೀತಿಯಾಗಿ ಕಟ್ಟಿಂಗು, ಎಕ್ಸ್ಟ್ರಾ ಬಟ್ಟೆ ಇದು. ನೆಕ್ಸ್ಟ್ ಇವಾಗ ಬ್ಲೌಸ್ ಪೀಸ್ ತೊಗೋತಾ ಇದ್ದೀನಿ. ಇದು ಲ್ಯಾವೆಂಡರ್ ಕಲರ್ ಬ್ಲೌಸು, ಒಂಥರ ಬ್ಲೂ, ಲೈಟ್ ಬ್ಲೂ. ಎಕ್ಸ್ಟ್ರಾ ಇದೆಲ್ಲ ಜುಂಗೆಲ್ಲ ಕಟ್ ಮಾಡ್ಕೊಳ್ಳೋಣ. ನೋಡಿ ಈ ಥರ ಎಕ್ಸ್ಟ್ರಾ ಜುಂಗೆಲ್ಲ ಕಟ್ ಮಾಡ್ಕೋಬೇಕು. ನೋಡಿ ಇಲ್ಲಿ ಎಕ್ಸ್ಟ್ರಾ ಜುಂಗೆಲ್ಲ ಕಟ್ ಮಾಡ್ಕೋಬೇಕು. ನೆಕ್ಸ್ಟು ಸಣ್ಣ ಬಾರ್ಡ್ರ್ ಇರೋದು ಬ್ಯಾಕ್ ಹಾಕಬೇಕು, ದೊಡ್ಡ ಬಾರ್ಡ್ರ್ ಇರೋದು ಸ್ಲೀವ್ ಹಾಕೋಣ. ನೋಡಿ ತೋಳಿ, ಇವಾಗ ತೋಳಿದ್ರ ಮೇಲೆ ಇಡ್ತೀನಿ. ನೋಡಿ ಸ್ಮಾಲ್ ಬಫು ಹೇಳಿದ್ರಲ್ವ, ಸ್ಮಾಲ್ ಬಫ್ ಕಟ್ ಮಾಡಿದ್ದೀನಿ. ನೋಡಿ ಈ ಥರ. ನೋಡಿ ಇಲ್ಲಿ ಇದಕ್ಕೆ ಎಕ್ಸ್ಟ್ರಾ ಇರಲಿ, ಯಾವುದಕ್ಕೂ ಬಫ್ ಇಡ್ತೀವಲ್ವಾ ಅದಕ್ಕೆ ಎಕ್ಸ್ಟ್ರಾ ಇರಲಿ ಅಂತ. ನೋಡಿ ಇವಾಗ ತೋಳು ಕಟಿಂಗ್ ಆಯಿತು. ಈಗ ಬ್ಯಾಕ್ ಕಟಿಂಗು. ಇದು ಸಣ್ಣ ಬಾರ್ಡ್ರ್ ಇರೋದ್ರಿಂದ ನಾನು ಬ್ಯಾಕ್ ಇಟ್ಟಿದ್ದೀನಿ ನೋಡಿ. ಇದು ಬ್ಯಾಕು, ಫ್ರಂಟ್ ತೋರಿಸ್ತೀನಿ. ಇದು ಫ್ರಂಟು, ಈ ಥರ ಫ್ರಂಟು, ಇದು ಬ್ಯಾಕು, ಇದು ಫ್ರಂಟು, ಇದು ಅಷ್ಟೇ ಫ್ರಂಟ್ ಆಯಿತು. ನೆಕ್ಸ್ಟು ಇವಾಗ ಇದು ಕ್ರಾಸ್ ಪಟ್ಟಿ. ಕ್ರಾಸ್ ಪಟ್ಟಿ ನೋಡಿ, ಇದು ಎರಡಕ್ಕೂ ಸರಿ ಹೋಗುತ್ತೆ. ಸ್ವಲ್ಪ ಬೇಕಾದರೆ ಅಟ್ಯಾಚ್ ಮಾಡ್ಕೊಳ್ಳೋಣ. ಇದು ಒಂದು ಕಟಿಂಗ್ ಆಯಿತು. ಇದು ಬ್ಲೂ ಕಲರ್ ಪೀಸೆಲ್ಲ ಇದಕ್ಕೆ ಎತ್ತಾಕೋಬೇಕು ಬೇಕು. ಇದು ಒಂದು ಕಟಿಂಗ್ ಆಯಿತು. ಇನ್ನೊಂದು ಬಟ್ಟೆ ಕಟಿಂಗ್ ಇದೆ, ಒಂದಾಯಿತು. ನೆಕ್ಸ್ಟ್ ಇನ್ನೊಂದು ಪಿಂಕು. ಇದು ಸ್ಲೀವು. ಎಕ್ಸ್ಟ್ರಾ ಇಲ್ಲಿ ಎಲ್ಲ ಬಟ್ಟೆ ಕಟ್ಟು ಆಗಬೇಕಿದು. ಈ ಥರ ಎಲ್ಲ ಜುಂಗೆಲ್ಲ ಇರೋದನ್ನ ನೀಟಾಗಿ ಕಟ್ ಮಾಡ್ಕೋಬೇಕು, ಇಲ್ಲಾಂದರೆ ಅದು ಫಿನಿಶಿಂಗ್ ಅನ್ನೋದು ನೀಟಾಗಿ ಬರಲ್ಲ. ನೆಕ್ಸ್ಟು ತೋಳು. ತೋಳು ಈ ಥರ ಇಟ್ಬಿಟ್ಟು ಈ ಥರ ಇಲ್ಲಿಟ್ಟು ಈ ಥರ ಇಲ್ಲಿಡೋಣ. ತೋಳಾಯಿತು. ಬ್ಯಾಕು ನಾನು ರೈಟ್ ಸೈಡ್ಗೆ ಹಾಕೋತಾ ಇದ್ದೀನಿ ಪೀಸ. ಯಾಕೆ ನಾನು ರೈಟ್ ಸೈಡ್ಗೆ ಹಾಕೋತಾ ಇದ್ದೀನಿ ಅಂತಂದರೆ ಇದು ಉಲ್ಟಾ ಕಿನ್ನರಿ ಮಾಡಬೇಕು. ಸ್ವಲ್ಪ ಪೈಪಿಂಗ್ ಇದೆ, ಇದು ಡಿಫ್ರೆಂಟಾಗಿದೆ ಪೈಪಿಂಗು. ಪೈಪಿಂಗ್ ಬೇರೆ ವಿಡಿಯೋದಲ್ಲಿ ತೋರಿಸ್ತೀನಿ, ಸ್ಟಿಚಿಂಗ್ ವಿಡಿಯೋದಲ್ಲಿ. ಇದನ್ನಷ್ಟೇ ಕಟಿಂಗ್ನ ಮಾಡ್ಕೊಳ್ಳಿ, ಇನ್ನು ಹಿಂದೆನೇ ಹಾಕ್ತೀನಿ ಅದು ವಿಡಿಯೋನು. ಇದು ಫ್ರಂಟು, ಇದು ಫ್ರಂಟು. ನೆಕ್ಸ್ಟ್ ನೋಡಿ, ಇದು ಈ ಥರ.
ಈ ಥರ ಕಟ್ ಮಾಡ್ಕೋಬೇಕು. ಇದರಲ್ಲಷ್ಟೇ ಈ ಥರ ಕಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದು ಕ್ರಾಸ್ ಪಟ್ಟಿ. ನೋಡಿ, ಇದು ಎಕ್ಸ್ಟ್ರಾ ಬಟ್ಟೆ ಎಲ್ಲ ಇಲ್ಲಿ ಇಟ್ಕೊಳ್ಳಿ. ಬೇಕು, ಪ್ರತಿಯೊಂದು ಬೇಕಾಗುತ್ತೆ. ಉಕ್ಸ್ ಪಟ್ಟಿ, ಆಮೇಲೆ ಕಾಜಾ ಪಟ್ಟಿ, ಕ್ರಾಸ್ ಪಟ್ಟಿಗೆ ಸ್ವಲ್ಪ ಹಿಂದೆ ಏನಪ್ಪ ಎಕ್ಸ್ಟ್ರಾ ಪಟ್ಟಿ ಅಟ್ಯಾಚ್ ಮಾಡ್ತೀವಲ್ಲ, ಅದಕ್ಕೆ ಎಲ್ಲದಕ್ಕೂ ಬೇಕು. ನೋಡಿ, ಎರಡನ್ನೂ ನಾನು ಕಟ್ ಮಾಡಿ ನಾನು ನಿಮಗೆ ತೋರಿಸಿದ್ದೀನಿ. ಇದೇ ರೀತಿಯ ಕಟ್ಟಿಂಗ್ ಮಾಡಿದ್ರಿ ಅಂತಂದರೆ ಯಾವ ಪ್ರಾಬ್ಲಮ್ಮು ಬರೋಲ್ಲ ನಿಮಗೆ, ಓಕೆನಾ? ಇದು 100% ಸಕ್ಸಸ್ಫುಲ್ ಅಂದರೆ ಸಕ್ಸಸ್ಫುಲ್ ಆಗೇ ಆಗುತ್ತೆ. Thank you.